ಶರಣ್ರಿ, ನಮ್ಮ ನಾಡಿನ ಸಮಸ್ತ ಜನತೆಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲು ನಾನು ಸಾರಿ ಕೇಳ್ಬಿಡ್ತೀನಿ ರೀ ಎಲ್ರಿಗೂ, ಯಾಕಂದರೆ ನಾನು ಡೈಲಿ ಎರಡು ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಆ, ಕಾರಣಾಂತರಗಳಿಂದ ನಂಗೆ ಎರಡು ವಿಡಿಯೋ ಮಾಡಿ ಹಾಕೋಕ್ಕಾಗ್ತಿಲ್ಲ. ಆಮೇಲೆ ನಾನು ಸಿಕ್ಸ್ತು ವಿಡಿಯೋನೇ ಮಾಡಿ ಹಾಕೋಕ್ಕಾಗಲಿಲ್ಲ, ಸಾರಿ. ಅವತ್ತು ನಮ್ಮ Swadesi cartoon member, ನಮ್ಮ ಫ್ಯಾಮಿಲಿ ಮೆಂಬರ್ ಆದ ನಮ್ಮ ರಜನಿ ಮೇಡಮ್ ಅವ್ರ ಬರ್ಡೇ ಇತ್ತು. ನಾನು ಅವತ್ತು ವಿಡಿಯೋ ಹಾಕಲಿಲ್ಲ, ಪಾಪ ಅವ್ರು ನನ್ನ ಕನ್ವೆ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ರಜನಿ ಮೇಡಮ್ ಅವ್ರಿಗೆ ಇವತ್ತು ಬಿಲೇಟೆಡ್ ವಿಶಸ್ನ ಮಾಡ್ತೀನಿ. ಆ, Rajani madam, really sorry, many more happy returns of the day. ನಿಜವಾಗ್ಲೂ ದೇವ್ರು ನಿಮ್ಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಿಜವಾಗ್ಲೂ ಪ್ರೇ ಮಾಡ್ತೀನಿ. ಸಾರಿ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡ್ರಿ. ಇನ್ಮೇಲೆ ನಾನು ದುಡ್ಡೇ ದೊಡ್ಡಪ್ಪ ಅಂಕರು ಫುಲ್ ನಿಲ್ಲಿಸ್ಬಿಟ್ಟಿನಿ, ನಂಗೆ ಗೊತ್ತು. ಇನ್ಮೇಲೆ ಇನ್ನೊಂದು ಟೂ ತ್ರೀ ಡೇಸ್ ಒಳಗೆ ನಾನು ಅದನ್ನೆಲ್ಲ ಪಿಕಪ್ ಮಾಡಿಕೊಂಡು ಟೂ ತ್ರೀ ಡೇಸ್ ಒಳಗನ ದುಡ್ಡೇ ದೊಡ್ಡಪ್ಪನೂ ಹಾಕ್ತೀನಿ. Thank you. ಏನು ಹೇಳಕತ್ತಿ ಸೌಮ್ಯ ನೀನು? ನಿನ್ನನ್ನ ಎಂಟು ದಿನ ಪೈಖಾನೆ ಕೂಡಕ್ಕಿದ್ನ? ಅಷ್ಟೊಂದು ಪಾಪಿನ ಅವನು? ಬೇಡ ಬೇಡ, ನಾ ಹೇಳದ್ ಕೇಳು, ಬಾ ಹೋಗೋಣ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬಾ.
ಏನು ಪೊಲೀಸ್ ಸ್ಟೇಷನ್? ಅಯ್ಯಪ್ಪ, ಹಾಂ ಹೋಗಿದ್ನ, ನಾನೇನು ಹೋಗಿಲ್ಲ ಅಂತ ಮಾಡಿಯೇನ? ಯವ್ವ, ನನ್ನ ಸಪೋರ್ಟಿಗೆ ಯಾರು ಇಲ್ಲವ ಗೀತಾ. ಪೊಲೀಸರು ನಂಗೆ ಸಪೋರ್ಟ್ ಮಾಡಲಿಲ್ಲ, ಅವರು ನಂಬಿಸ್ಬಿಟ್ಲು ನನ್ನ ನಾದ್ನಿ, ನನ್ನ ಮೈಯಾಗ ದೆವ್ವ ಐತಂತಂದು ಅವ್ರನ್ನು ನಂಬಿಸ್ಬಿಟ್ಲು. ಅವರು ನಂಬಿದ್ರು, ಏನು ಉಪಯೋಗ ಇಲ್ಲ. ಬೇಡ, ನಿನ್ನ ಹತ್ರ ಯಾವ ಮೈಕೈ ನೋವು ಗುಳಿಗಿದ್ರ ಅದನ್ನ ಕೊಟ್ಬಿಡು, ಅದನ್ನ ಒಂದು ತಗೊಂಡ್ ಮನೆಗೆ ಹೋಗಿ ನಾನು ನಾವು ಅಲ್ಲೇ ವಯವಾನ ಹೋಗ್ತೀನಿ.
ಬರ್ರಿಲ್ಲಿ ನೋಡ್ ಬರ್ರಿಲ್ಲಿ, ನಿಮ್ ಸೊಸಿ ನಿನ್ ಹೆಂಡತಿ ಏನ್ ಮಾಡ್ತಾಳ ನೋಡ್ ಬಾರಪ್ಪ, ನೋಡ್ ಬಾ ಇಲ್ಲಿ. ನೋಡಪ್ಪ ರಮೇಶ, ನೋಡಿಲ್ಲಿ ನಿನ್ ಹೆಂಡತಿ ನನ್ನ ಹೆಂಡತಿನ ಕರ್ಕೊಂಡು ದವಾಖಾನಿಗೆ ಹೋಗ್ಕಾಳಂತ. ಇಲ್ಲಡ ಈಕಿ ಮೈಯಾಗ ಒಂದಲ್ಲ ಏಳು ಆತ್ಮದವು, ಏಳು ಆತ್ಮ ನೋಡು. ಮೊನ್ನೆರ ಅಮಾಸೆಗೀತಿ, ನಾ ಹೇಳೋದು ಕೇಳ ನಿನ್ ಹೆಂಡತಿಗೆ, ನನ್ನ ಹೆಂಡತಿನ ಬಿಡು ಅನ್ನು.
ಗೀತಾ, ಬಿಟ್ಬಿಡು, ಅವ್ರ ಹೆಂಡ್ತಿನ ಅವ್ರು ಏನಾರ ಮಾಡ್ಕೋತಾರ. ಬಾ, ನೀ ಹೋಗ ಆಫೀಸಿಗೆ. ಬಿಟ್ಬಿಡ, ಕೈ ಬಿಡಲ್ಲಿ ಸೌಮ್ಯರ, ಕೈ ಬಿಡು ನೀನು.
ರೀ, ನಾ ಕೈ ಬಿಡಲ್ಲ ರೀ, ಬರ್ರಿ. ಆ, ಸೌಮ್ಯನ ದವಾಖಾನೆ ಕರ್ಕೊಂಡು ಹೋಗೋಣ ಬರ್ರಿ. ಆಕಿಗೆ ನಿಜವಾಗ್ಲೂ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಲೇಬೇಕು, ಇಲ್ಲಾಂದ್ರೆ ಪಾಪ ಭಾಳ ಕಷ್ಟ ಆಗುತ್ತಾ ಸೌಮ್ಯಾಗ. ಬರ್ರಿ ಬರ್ರಿ, ನೀವು ಈಚೆ ಕಡೆ ಹಿಡ್ಕೋರಿ, ನಾ ಇಲ್ಲಿ ಹಿಡ್ಕೋತೀನಿ, ಹೋಗಂ ಬರ್ರಿ ದವಾಖಾನಿಗೆ.
ನೋಡ್ರಿ ಅನ್ಸಕ್ಕರ ಇರಪಣ್ಣರ, ನಾನು ಕೊನೆ ಸರಿ ಹೇಳಕತ್ತೀನಿ, ನನ್ನ ಹೆಂಡತಿ ಕೈ ಬಿಟ್ಟು ನಿಮ್ ಕೆಲಸ ಏನೈತಿ ಅದನ್ನ ನೀವು ಮಾಡ್ಕೊಂಡ್ರ ನಿಮಗೂ ಚಲೋ ನಮಗೂ ಚಲೋ. ಓಣ್ಯಾಗ ಬ್ಯಾರ್ಯಾರ ಹೆಂಡತಿ ಸುದ್ದಿಗೆ ಬರೋದು ಚಲೋ ಅಲ್ಲ ಅಂತಂದು ನಿಮ್ ಸೊಸಿಗೆ ಚಂದಾಗ ಹೇಳ್ರಿ. ಹೇಳ್ತೀನಿ ನೋಡ್ರಿ ನಾನು.
ಯವ್ವ ಗೀತಾ ಬಾ, ನಮ್ಗೆ ಯಾಕೆ ಬೇಕು? ಅವ್ರ ಮನೇದು ಅವ್ರು ನೋಡ್ಕೊಂತಾರ. ಅವನ್ ಅತ್ತನ ಹೆಂಡತಿ ಅತ್ತಗ್ ಗೊತ್ತೈತಿ ಹೆಂಗೆ ಬಾಳೆ ಮಾಡ್ಸ್ಬೇಕನ್ನೋದು. ಹ್ಞೂ ಬೇಡ ಬಾ, ನೀನು ನೀನು ಬಾ ಮನೆಗೆ ಹೋಗ್ಬಾ. ನೀ ಆಫೀಸಿಗೆ ಹೋಗಿ ಅಂದ್ರ ಚಿಂತಿಲ್ಲ, ನಡಿ ಮನೆಗೆ ನಡಿ ನೀನು ಮೊದ್ಲು. ಅಲ್ರಿ ಅತ್ತೀರ, ಪಾಪ ನೋಡ್ರಿ ಅಲ್ಲಿ ಮೃಗದ ಥರ ವರ್ತನೆ ಮಾಡ್ತಾನವ. ನೋಡ್ರಿ ಆಕಿ ಮೈ ಮ್ಯಾಗ ಬಾರ್ ನೋಡ್ರಿ, ಕಣ್ಣು ನೋಡ್ರಿ ಅಲ್ಲಿ ಹೆಂಗ ಹೇಳಿ ನೋಡ್ರಿ ಅಲ್ಲಿ. ಇಲ್ರಿ ಅತ್ತಿಯಾರ, ನಾ ಯಾರು ಏನು ಹೇಳಿದ್ರು ಕೇಳಲ್ರಿ. ನಾನಂತೂ ಯಾವ್ದ ಕಾರಣಕ್ಕೂ ಸೌಮ್ಯನ್ ಬಿಡೋದಿಲ್ಲ. ನಾನು ದವಾಖಾನೆ ಕರ್ಕೊಂಡು ಹೋಗ್ತೀನಿ. ಇನ್ನೇನ್ರ ಜಾಸ್ತಿ ಏನ್ರ ಅತ್ ಮಾತಾಡಿದ ಅಂದ್ರೆ ನಿಜ ಹೇಳ್ತೀನಿ ರೀ, ನಾನು ಪೊಲೀಸರನ್ನ ಕರೆಸ್ತೀನಿ, ನಾನು ಫೋನ್ ಮಾಡಿ.
ಲೇ, ನೀನೇನ್ ಇಲ್ಲಿ ನಿಂತ್ಕೊಂಡು ಏನ್ ಮಾಡಕತ್ತಿ ನೀನು? ಹಾ, ಬಾ ನಡಿ. ಹೆಂಗ್ ಹೊರಗ್ ಬಂದ್ ನೀನು? ಯಾರನ್ ಕೇಳಿ ಹೊರಗ್ ಬಂದಿ? ನಡಿ ಒಳಗ್ ನಡಿ, ಇಲ್ಲಡ ಮತ್ತ.
ಗೀತಾ ಬಿಡವ, ಕೈ ಬಿಡು, ನಾ ಹೊಕ್ಕಿನ ಮನೆಗೆ. ನಂಗೆ ಏನಾಗಿಲ್ಲ, ನಾ ಆರಾಮದೀನಿ ಬಿಡವ, ಬಿಡು, ಏನಾಗಿಲ್ಲ ಬಿಡು ತಾಯಿ, ಯವ್ವ ಬಿಡು.
ನೀ ಯಾರಿಗೂ ಹೆದರ್ಬೇಡ ಸೌಮ್ಯ, ಹೇಳ್ತೀನಿ ಕೇಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗದೀವಿ ನಾವು. ನೀ ಯಾರಿಗೆ ಇಷ್ಟು ಹೆದ್ರಕತ್ತಿ ಅನ್ನೋದು ಅರ್ಥ ಆಗೋಲ್ದಾಗೈತೆ ನನಗೆ. ಯಾಕೆ ಇಷ್ಟು ಹೆದರ್ತಿ ನೀನು? ಏನಾಗಲ್ಲ, ಮೊದಲು ದವಾಖಾನಿಗೆ ಹೋಗೋಣ, ತೋರ್ಸ್ಕೊ. ಈ ಆಮೇಲೆ ಏನ್ ಮಾಡ್ಬೇಕನ್ನೋದು ಯೋಚನೆ ಮಾಡೋಣ. ಇವೆಲ್ಲ ಮೈ ಮ್ಯಾಗಲ್ ಗಾಯ ಹೆಂಗದು ಅನ್ನೋದು ಅಲ್ಲಿ ಹೇಳುವಂತೀನಿ ಡಾಕ್ಟ್ರಿಗೆ. ಆಮೇಲೆ ಮುಂದೆ ಏನ್ ಮಾಡ್ಬೇಕನ್ನೋದು ನಾನು ನೀನು ಕುತ್ಕೊಂಡು ಮಾತಾಡೋಣಂತ. ಇವಾಗ ಸುಮ್ಮನೆ ನನ್ನ ಜೊತೆ ದವಾಖಾನಿಗೆ ಬಾ, ನೀನು ಬರ್ತಿದ್ ನೀನು ಅಷ್ಟ. ಏಯ್, ನೀನ್ ಯಾರ ನನ್ನ ಸೊಸಿ ಕೈ ಹಿಡಿಯಕ ಮುದೀವಿ? ಕೈ ಬಿಡ. ನಾವು ನಮ್ಮ ಮನ್ಯಾಗ ದುನಿಯಾ ಮಾಡ್ತೀವಿ, ನೀನ್ ಯಾವ ಊರ್ ಮೂಳ ಅಂತ ಬಂದಿ ಇಲ್ಲಿ ಕೇಳಕ? ಮರ್ಯಾದಿಂದ ಕೈ ಬಿಟ್ರ ಸರಿ, ಇಲ್ಲ ಅಂದ್ರ ನೋಡ್ ಮತ್ತೆ.
ಯವ್ವ, ನೀವೊಂದ್ ಸ್ವಲ್ಪ ಸುಮ್ಮನಿರು, ನಾ ಮಾತಾಡ್ತೀನಿ. ನೋಡ್ರಿ, ಆಕಿಗೆ ಮೈ ಮ್ಯಾಗ ದೆವ್ವ ಬಂದ್ರ ಭಾರಿ ಕಷ್ಟ, ಹಿಡಿಯಕ್ಕಾಗಲ್ಲಕಿನ. ಎಷ್ಟು ಮಂದಿ ಹಿಡಿದ್ರು ನಿಲ್ಲೋದಿಲ್ಲ ಆಕಿ. ಎಂಟು ಮಂದಿನಾದ್ರೂ ಎತ್ತಿ ಕೆಳಗ್ ಹೋಗಿ ಅಷ್ಟು ಶಕ್ತಿ ಆಕಿಗೆ ಬರುತ್ತ. ಆಕಿ ಮೈಯಾಗ ಏನ್ರ ದೆವ್ವ ಬಂತಂದ್ರ. ನಾ ನಿಮಗ ಕೊನೆ ಸರಿ ಹೇಳಕತ್ತೀನಿ, ಆಕಿ ಮೈಯಾಗ ಒಂದಲ್ಲ ಎರಡಲ್ಲ ಏಳು ಆತ್ಮ ಅದಾವು. ಹೇಳಕತ್ತೀನಿ, ಬಿಡು ಆಕಿನ, ಬಿಟ್ಟು ನಿನ್ನ ಪಾಡಿಗೆ ನೀನು ಹೋಗು.
ಯವ್ವಾ, ಈ ಕಡೆ ಬಾಬೆ ಇಲ್ಲಿ, ನಾ ಎಲ್ಲ ಮಾತಾಡ್ತೀನಿ ಆಕಿ ಹತ್ರ. ಹ್ಞೂ ಆತು. ಏಯ್ ನಡಿ ಮನೆಗೆ.
ಪ್ರೇಮವ್ವ, ಹ್ಞೂ ಹೋಗ್ತೀನಿ ಮನೆಗೆ, ಹೋಗ್ತೀನಿ ಬಿಡು, ಮನೆಗೆ ಹೋಗ್ತೀನಿ. ಯವ್ವ ಗೀತಾ ಬಿಡ, ಯವ್ವ ಕೈ ಬಿಡು, ನಮ್ಮ ಮನೆಗೆ ಹೋಗ್ಬಿಡು.
ನೋಡವ್ವ ಗೀತಾ, ನೀನು ಬಾಳೆ ಬದುಕಬೇಕಾಗಿರಕಿ, ಇನ್ನು ಜೀವನದಾಗ ನೀನು ಭಾಳ ನೋಡಬೇಕು. ಇಂಥವೆಲ್ಲ ನಿನಗೆ ಬೇಡ ಇರೋ ವಿಷಯ. ನಾ ಹೇಳೋದನ್ನ ಕೇಳವ. ಹ್ಞೂ ಹ್ಞೂ ಬೇಡ. ತಲೆ ಗಟ್ಟಿ ಐತಂತಂದು ಗುಡ್ಡಕ್ಕ ಹೋಗಿ ಜಜ್ಕೊಂಡು ಸಾಯ್ಬಾರ್ದವ. ಇನ್ನೂ ಸಣ್ಣಕ್ಕಿದಿದಿ, ಇನ್ನು ಜೀವನದಾಗ ಆಗವು ಹೋಗವು ಭಾಳದವು. ಬಿಡು ಆಕೆ ಕೈ ಬಿಡು, ಹಠ ಮಾಡ್ಬೇಡ. ನೋಡ್ರಿ ಪ್ರೇಮಕರ, ನಾನು ಏನು ಮಾಡಕತ್ತಿಲ್ಲ. ನಾನು ನಾನು ಹೋಗಿ ದವಾಖಾನಿಗೆ ಹೋಗಿ ಕರ್ಕೊಂಡೋಗಿ ತೋರ್ಸ್ಕೊಂಬರ್ತೀನಿ. ನೀವು ಬೇಕಾದ್ರೆ ಬರ್ರಿ ಹೋಗನ್ ಜೊತೆಗೆ. ಅಯ್ಯೋ ಮೂರ್ಖಳ, ಎಂಥ ಮೂರ್ಖಿದೀಯ ನೀನು? ಆಕಿ ಮೈಯಾಗಿರೋದು ಆತ್ಮ, ಅದು ದವಾಖಾನೆ ಕರ್ಕೊಂಡು ಹೋದ್ರೆ ಹೋಗೋದಿಲ್ಲ. ನಿನಗೆ ಎದಕ್ಕೆ ಬೇಕು? ದೊಡ್ಡವ್ರು ಏನು ಹೇಳ್ತಾರ ಅದನ್ನ ಕೇಳತ್ ತಿಳ್ಕೊ. ಬಿಡು, ಹೋಗು, ನಿನ್ನ ಪಾಡಿಗೆ ನೀನು ಹೋಗು.
ಅಲ್ರಿ ಪ್ರೇಮಕರ, ನೀವು ಸೌಮ್ಯ ನಾದ್ನಿ ಓದಿಲ್ರಿ, ನೀವು ಸೌಮ್ಯಾಗ ಅತ್ತಿಗೆಮ್ಮ ಅನ್ಬೇಕು. ಅಂಥದ್ರೊಳಗೆ ನೀವು ಆಕಿ ಈಕಿ ಅಂತಂದು ಆಕಿಗೆ ಅಷ್ಟೊಂದು ಹಿಂಸೆ ಮಾಡ್ತಿರಲ್ಲ ನೋಡ್ರಿ. ನಾ ಯಾರೇನೇ ಹೇಳಿದ್ರು ಕೇಳಲ್ಲ. ನನ್ನ ನನ್ನ ಪಾಡಿಗೆ ದವಾಖಾನೆಗೆ ಹೋಗಕ್ ಬಿಡ್ರಿ, ಇಲ್ಲ ಅಂದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಪೊಲೀಸರನ್ನ ಇಲ್ಲಿಗೆ ಕರ್ಸ್ಬೇಕಾಗತ್ತ ಹೇಳಕತ್ತಿ ನಾನು. ನಿನಗ ಎಷ್ಟ ಹೇಳಿದ್ರು ಅರ್ಥ ಆಗಲ್ಲ ಅಲ್ಲ? ತಡಿ ತೋರಿಸ್ತೀನಿ ನಿನಗ. ಓಂ ಹ್ರೀಂ ಹ್ರೀಂ ಕ್ಲೀಂ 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 ಶ್ರೀಂ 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 ಹ್ರೀಂ ಹ್ರೀಂ ಕ್ಲೀಂ.
ಅದು ನುಗ್ಬೇಡ ಪ್ರೇಮ, ಅದು ನುಗ್ಬೇಡ ಪ್ರೇಮ, ಮೈಯೆಲ್ಲ ಉರಿತೈತಿ, ಅದು ನುಗ್ಬೇಡ, ಅದು ನುಗ್ಬೇಡ. ಏ ಬೇಡ ಅಂದ್ರೂ ನುಗ್ತೀಯ, ನಿನ್ನ ಇವತ್ತು ಸಾಯಿಸ್ತಾ ಬಿಡೋದಿಲ್ಲ ನೋಡು. ಸಾಯಿ ಸಾಯಿ ನೀನು, ನಿನ್ನ ಬಿಡಲ್ಲ ನಾನು. ಸಾಯಿಲೇ ಪ್ರೇಮಿ, ಸಾಯಿ.
ಕೈ ತೆಗಿ, ಒಂದು ಕೊಟ್ಟೆ ಅಂದ್ರೆ ನೋಡು, ನೀನು ಎಲ್ಲ ಆಟ ನನ್ನ ಮುಂದೆ ನಡೆಯೋದಿಲ್ಲ. ತೆಗಿ ತೆಗಿ. ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಕ್ಲೀಂ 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 ಕ್ಲೀಂ. ಸುಮ್ಮನೆ ಮನೆಗೆ ನಡಿ ಈಗ. ಏನಾರ ಮಾತಾಡಿದಿ ಮತ್ತೆಲ್ಲೋಡಿಲ್ಲ ನಿನ್ನ. ಇನ್ಯಾವತ್ತೂ ನೀನು ಸೂರ್ಯನ ಬೆಳಕ ನೋಡಬಾರ್ದು, ಹಂಗೆ ಮಾಡಿಡ್ತೀನಿ. ನಡಿ ಮನೆಗೆ, ಮುಚ್ಚಿಕೊಂಡು ಮನೆಗೆ ನಡಿ. ಯವ್ವ ನಡಿಬೆ, ಆಕೆ ಮನೆಗೆ ಬರ್ತಾಳ. ನಿಂತ್ಕೋ ಸೌಮ್ಯ, ಸೌಮ್ಯ, ಹ್ಮ್ ಸೌಮ್ಯ ಹೋಗ್ಬೇಡ, ನಿಂತ್ಕೋ.
ಏಯ್ ನೋಡಿದ್ರಿಲ್ಲ ಆಕಿ ಹೆಂಗ ನನ್ನ ತಂಗಿ ಕುತ್ತಿಗೆ ನೆಚ್ಚಕ್ ಹೋಗಿದ್ಲ ಅಂತೇಳಿ. ನಿನ್ ಹೆಂಡತಿ ನೋಡಲ್ಲಿ ಮತ ಹಾಕಿಂದ ಹೋಗ್ತೀನಂತಾಳ. ಕರ್ಕೊಂಡೋಗ್ರಿಕಿನ ಮನೆಗೆ. ಯಾವ್ದಾರ ಗುಡಿಗೆ ಹೋಗಿ ಒಂದು ಅಂತ್ರನರ ತಂತ್ರನ ಮಾಡಿ ಕಟ್ಟಿಸ್ರಿ, ತಾಯ್ತ ಕಟ್ಸ್ಕೊಂಬರ್ರಿ. ಮೊದ್ಲು ಕರ್ಕೊಂಡೋಗ್ರಿ, ಗುಡಿ ಕರ್ಕೊಂಡೋಗಿ ತಾಯ್ತ ಕಟ್ಸ್ಕೊಂಬರ್ರಿ. ಇವತ್ ರಾತ್ರಿ ಏನ ನಿನ್ ಹೆಂಡತಿ ಮಕ್ಕೊಳದಿಲ್ಲ ನೋಡು, ಹೇಳಿ ನಾನು.
ನಾನೆಲ್ಲ ಅವ್ನು ನಂಬಲ್ಲ ಚೆನ್ನಪ್ಪಣ್ಣ. ನೀನು ನಿನ್ನ ಹೆಂಡತಿಗೆ ಮೋಸ ಮಾಡ್ದಂಗೆ ನನಗೆ ಮೋಸ ಮಾಡೋಕ್ಕಾಗಿಲ್ಲ. ಊರನ್ನರೆಲ್ಲರೂ ಮೂರ್ಖರಾಗಿರ್ಬೋದು. ನೀನು ನಿನ್ನ ತಂಗಿ ನಿಮ್ಮವ್ವ ಏನೆಲ್ಲ ನಾಟಕ ಮಾಡ್ತಿರಲ್ಲ, ಅದನ್ನ ಹೊರಗೆ ತೆಗಿಲಿಲ್ಲ ಅಂದ್ರ ನನ್ನ ಹೆಸರು ಗೀತಾನ ಅಲ್ಲ, ತಿಳ್ಕೊಂಡಿರಿ ನೀವು.
ನೋಡಪ್ಪ ರಮೇಶ, ಹೆಂಗಸರನ್ನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು. ಅದ ಈಗ ನಿನ್ನ ಹೆಂಡತಿ ಜಾಗದಾಗ ಏನಾರ ನನ್ನ ಹೆಂಡತಿದ್ದು ಹಿಂಗ ಓಣ್ಯಾ ನಿಂತ್ಕೊಂಡು ನಡುರೋಣ ನಿಂತ್ಕೊಂಡು ಹಿಂಗ ಲಬ ಲಬ ಅಂತ ಹೊಯ್ಕೊಂಡಿದ್ಲಂದಿದ್ರ ಮೊದ್ಲ ನನಗೆ ಚಂಡಿ ಗಡ್ಡಿ ಕೊಟ್ಟು ಒಳ ಕರ್ಕೊಂಡು ಹೋಗಿದ್ದೆ. ನೋಡು ಹೆಂಗ್ ಲೂಸ್ ಕೊಟ್ಟಿ ನೋಡ್ ನಿನ್ ಹೆಂಡತಿಗೆ. ನೋಡಲ್ಲಿ ಬಾಯಿ ಬಂದಂಗೆಲ್ಲ ಮಾತಾಡ್ತಾಳ. ನೀನು ಸುಮ್ಮನೆ ನಿಂತಿ ಗಂಡಾಗಿರವ. ಹಾ, ಅಲ್ಲಿ ಮಾಪ್ ಸುಮ್ ನಿಂತಾನ, ನಿಮ್ಮವನು ಸುಮ್ ನಿಂತಾಳ. ನಿನ್ ಹೆಂಡತಿಗೆ ಎಷ್ಟು ಬೇಕಾಗೈತಿ ನೋಡು ಊರು ಸಾಬರಿ. ಮೊದ್ಲು ಚಂದಗ ಬುದ್ಧಿ ಹೇಳಿ ನಿನ್ ಹೆಂಡತಿನ ನಿನ್ನ ಮನ್ಯಾಗ ಇಟ್ಕೋ. ಏನು ಬ್ಯಾರೆದ್ರ ಬುದ್ಧಿ ಹೇಳಕ್ ಬರ್ತಾಳ. ಹ ಹ ನಿಮ್ಮಂತ ಜನ ಇರೋದಕ್ಕನ. ಹ
ಏ ರಮೇಶ.
ಬೇವ ಹೇಳು.
ಯಪ್ಪ, ಈಕಿ ಏನ್ಲೋ ನೀನ್ ಏಂತಿ? ಹಾ, ಈಕಿಗೆ ಎದಕ್ ಬೇಕ್ಲೋ ಈಕಿಗೆ ಊರು ಸಾಬರಿ? ಅದೇನ ಅಂತಾರಲ್ಲ, ಊರ್ ಚಿಂತೆ ಮಾಡಿ ಮುಲ್ಲ ಸುರ್ಗಿದ್ನಂತ ಇಡೀ ಊರ ನಂಬುತ್ಲೋ ಯಪ್ಪ. ಆಕಿ ಸೌಮ್ಯನ್ ಮೈಯಾಗ ದೆವ್ವದವಂತಂದು ನೀನ್ ಏನ್ ತಿನ್ಲು ಆ ದೆವ್ವ ಜೊತೆಗೇನೆ ಇಟ್ಟು. ಯಪ್ಪ ಯಾಕೆ ಬೇಕಪ್ಪ, ಇಲ್ಲಡಿ ಇಲ್ಲಿ ಹೇಳ್ತೀನಿ ಕೇಳು. ಆಕಿ ನೀ ತಗೋ ನಡಿ, ಹನುಮಂತ ದೇವ್ರ ಗುಡಿಗೆ ಕರ್ಕೊಂಡೋಗು. ಆ ಪೂಜಾರಿ ಹೆಂಗು ಈಗ ಮುಂಜಾನೆ ಪೂಜೆ ಮಾಡ್ತಿರ್ತಾನ, ಆ ತಾಯ್ತನ ಕಟ್ತಾನ ಕೊಳ್ಳಾಗ ಒಂದು ತಾಯ್ತ ಕಟ್ಟಿಸ್ಕೊಂಡು ಅವು ಅಭಿಷೇಕದ ನೀರು ಉಗ್ಗಿಸ್ಕೊಂಡು ಕರ್ಕೊಂಬ ಹೋಗು. ಕರ್ಕೊಂಡೋಗಿ ಮೊದ್ಲಕ್ಕಿನ್ನ ಕರ್ಕೊಂಡೋಗು ಆಕಿನ್ನ, ಮೊದ್ಲು ಅದು ಗುಡಿಗೆ ಕರ್ಕೊಂಡೋಗಿ ಆಕಿನ್ನ ಕರ್ಕೊಂಡೋಗಿಲ್ಲ ಆಕಿನ್ನ.
ಹಾಂ ಹ್ಞೂ ಯವ್ವ, ಹ್ಞೂ ಯವ್ವ, ಕರ್ಕೊಂಡು ಹೋಗ್ತೀನಿ. ಗೀತಾ ಬಾ, ಗುಡಿಗೆ ಹೋಗಿ ಮನೆಗೆ ಹೋಗೋಣಂತ ನಡಿ. ಮನ್ಯಾಗ ಅದ್ರಾಗ ಸಣ್ಣ ಹುಡುಗಿ ಒಂದು ಐತಿ, ಎದಕ್ಕೆ ಬೇಕು? ಬಾ ಬಾ ಹೋಗುಂ ಬಾ.
ರೀ ನೀವು ಏನ್ರಿ ಅಪ್ಪ, ಛೇ ಅಲ್ರಿ, ಆಕಿಗೆ ನಿಜವಾಗ್ಲೂ ಏನೋ ಮಾಡಕತ್ತಾರ್ರಿ. ಅವ ಸರಿ ಇಲ್ಲ ಚೆನ್ನಪಣ್ಣ, ಚೆನ್ನಪಣ್ಣ ಅವನ ತಂಗಿ ಅವ್ರವ್ವ ನೋಡಿ ಅಲ್ಲ, ಅವ್ರೆಲ್ಲರೂ ಮಾನಸಿಕ ಅಸ್ವಸ್ಥರದಾರ್ರಿ. ಪಾಪ ಚೆನ್ನಾಗಿರೋ ಸೌಮ್ಯಾಗ ಹಿಂಸೆ ಮಾಡಕತ್ತಾರ, ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ರಿ. ಯವ್ವ ನಮ್ಮವ್ವ ಹಡ್ದಾಕೆ ಯವ್ವ ನೀನು ಹಡ್ದವ್ವ ಯವ್ವ ಬೇಡವ ಯವ್ವ, ನಿನ್ನ ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀನಿ ಯವ್ವ. ಗೀತಾ ನಿಂದ ಏಟೈತಾತ್ ನೋಡ್ಕ್ಯವ, ಈಗ ಹೇಳ್ದಂಗೆ ಕೇಳ ಯವ್ವ. ಯವ್ವ ನೀನೇನ ಯವ್ವ ಈಗ ಇಷ್ಟ ಆಗಿದ್ ಸಾಕಾಗಿಲ್ಲ ನಾ ಯವ್ವ, ನಮಗೆ ಸಾಕಾಗೋಗೈತೆ ಯವ್ವ ಜೀವನ. ಹಬ್ಬದ ದಿನ ಏನು ಕಾಡ್ತೀರ ಯವ್ವ ನೀವು? ಅತ್ತೀರ ಆತ್ರಿ, ಈಗೇನ್ರಿ ಗುಡಿಗೆ ಹೋಗಿ ನಾನು ತಾಯ್ತ ಕಟ್ಟಿಸ್ಕೊಂಡು ಮನೆಗೆ ಹೋಗ್ಬೇಕಲ್ರಿ. ಆತು, ಈಗ ಗುಡಿಗೆ ಹೋಗ್ತೀವಿ, ನೀವು ಹೋಗಿ ಮನೆಗೆ ಹೋಗಿ, ನಾವು ಗುಡಿಗೆ ಹೋಗಿ ಮನೆಗೆ ಬರ್ತೀವಿ ನಡ್ರಿ. ಅಯ್ಯಪ್ಪ ಈಕಿ ಮೈಯ ಯಾವ್ದ್ರ ದೇವ್ಗೆ ಹೋಗ್ಕೊಂಡಿತ್ತು, ಬಡ ಬಡ ಕರ್ಕೊಂಡ್ ನಡಿ, ಕರ್ಕೊಂಡ್ ನಡಿ.